Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಹನ್ನೆರಡನೇ ತಾರೀಕು ಮಾಘ ಮಾಸದ ಪೌರ್ಣಮಿ ಬರ್ತಾ ಇದೆ. ಮಾಘ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ನಮಗೆ ಅದ್ಭುತವಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ನಾವು ಯಾವ ಥರ ಕಾರ್ತೀಕ ಸ್ನಾನ, ಕಾರ್ತೀಕ ದೀಪಾರಾಧನೆ ಇದಕ್ಕೆಲ್ಲ ಪ್ರಾಧಾನ್ಯತೆಯನ್ನು ಕೊಡ್ತೀವೋ ಅದೇ ಥರನೇ ಮಾಘ ಮಾಸದಲ್ಲೂ ಕೂಡ ಸ್ನೇಹಿತರೆ ನಾವು ಮಾಡುವಂಥ ಸ್ನಾನಕ್ಕೆ, ದಾನಕ್ಕೆ ಹಾಗೂ ಮನೆಯಲ್ಲಿ ಮಾಡಿಕೊಳ್ಳುವ ದೀಪಾರಾಧನೆಗೆ ಬಹಳ ಪ್ರಾಮುಖ್ಯತೆ ಇರುತ್ತೆ. ಇರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಈ ಒಂದು ಸ ಮಾಘ ಮಾಸಗಳಲ್ಲಿ ಜಾಸ್ತಿ ನೀವು ದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ನಾವು ದಾನ ಮಾಡಿದಾಗ ಅದರ ಅಗತ್ಯತೆ ಯಾರಿಗೆ ಜಾಸ್ತಿ ಇರುತ್ತೋ ಅವ್ರಿಗೆ ತಲುಪಿದಾಗ ದೇವರ ಆಶೀರ್ವಾದ, ಅನುಗ್ರಹ ನಮಗೆ ತಪ್ಪದೇ ಸಿಗುವಂಥದ್ದಾಗುತ್ತೆ. ಯಾವಾಗಲೂ ಅಷ್ಟೇ ಗೋಮಾತೆಗೆ ಇದನ್ನು ಕೊಡಿ, ಈ ರೀತಿ ತಿಂಡಿಯನ್ನು ಕೊಡಿ ಅಂತ ಯಾಕೆ ಹೇಳೋದು ಅಂದರೆ, ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಗೋಮಾತೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮನುಷ್ಯನಿಗೆ ಅಂದರೆ ಮಾನವನಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದನ್ನು ಬಯಸುವಂಥ, ನಮ್ಮ ತಾಯಿ ಯಾವ ಥರ ನಮ್ಮ ಯೋಗಕ್ಷೇಮವನ್ನು ನೋಡ್ತಾಳೆ ಅದೇ ಥರನೇ ಗೋಮಾತೆ ಕೂಡ. ಅದಕ್ಕೋಸ್ಕರ ನಮಗೆ ಕೆಲಸಕ್ಕೋಸ್ಕರ, ಗೌರ್ಮೆಂಟ್ ಕೆಲಸಕ್ಕೋಸ್ಕರ, ಆರೋಗ್ಯ ಸಮಸ್ಯೆಗೋಸ್ಕರ, ಮನೆಯಲ್ಲಿ ಮಕ್ಕಳ ಮದುವೆಗೋಸ್ಕರ ವಿಳಂಬ ಆಗ್ತಾಯಿದೆ, ನಮ್ಮ ಹೆಸರು ತುಂಬ ಚೆನ್ನಾಗಿ ಅಂದರೆ ಎಲ್ಲರೂ ಗುರ್ತಿಡಿಬೇಕು, ನಮ್ಮದೇ ಆದಂಥ ಒಂದು ಗೌರವವನ್ನು, ಘನತೆಯನ್ನು ನಾವು ಎತ್ತಿ ಹಿಡಿಬೇಕು ನಮ್ಮ ಮಕ್ಕಳಿಗೆ. ಈ ರೀತಿ ನಾವು ತುಂಬ ಆಸೆಗಳನ್ನು ಅಂದ್ಕೊಂಡಿರ್ತೀವಿ. ಹಾಗೆ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಹೇಳುವಂಥವರು ಈ ಒಂದು ವಸ್ತುಗಳನ್ನು ಹಸುವಿಗೆ ತಿನ್ನಿಸ್ತಾ ಬಂದಾಗ ನೀವು ಏನು ಅಂದ್ಕೊಂಡಿರ್ತೀರ ನೋಡಿ, ನಿಮ್ಮ ಮನಸ್ಸಿನ ಕೋರಿಕೆಗಳು ಅದು ತಪ್ಪದೇ ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಹಾಗೂ ಯಾಕೆ ಒಂದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಕು ಅಂತ ಹೇಳ್ತೀವಿ ಅಂದರೆ ನೋಡಿ, ಯಾವ ರೀತಿಯಲ್ಲಾದರೂ ಅಷ್ಟೇ ಸ್ನೇಹಿತರೆ, ಮಹಾಲಕ್ಷ್ಮಿ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರುವಂಥದ್ದು. ಆ ತಾಯಿ ಸುಮ್ಮನೆ ಬಂದು ಎಲ್ಲಂದರೆ ಅಲ್ಲಿ ನೆಲೆಸೋದಿಲ್ಲ, ಸ್ಥಿರವಾಗಿ ನೆಲೆಸೋದಿಲ್ಲ. ತಾಯಿ ಚಂಚಲೆ ಆಗಿರೋದ್ರಿಂದ ಈ ರೀತಿಯ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆಯನ್ನು ಯಾರು ಇಟ್ಕೊಂಡಿರ್ತಾರೋ ಅವ್ರ ಹತ್ರ ತಾಯಿ ಸದಾ ಕಾಲ ನಿಲ್ಲುವಂಥದ್ದಾಗುತ್ತೆ. ದುಡ್ಡಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೋ, ಅಂದರೆ ಒಂದು ಗೌರವವನ್ನು ಕೊಡುತ್ತಾರೋ ಅವರ ಮನೆಯಲ್ಲಿ ಸದಾ ಕಾಲ ಇರುವಂಥದ್ದು. ಅಂದರೆ ಸ್ನೇಹಿತರೆ, ನಾವು ಮನುಷ್ಯನಿಗೆ ಬೆಲೆ ಕೊಡಬಾರ್ದು ಅಂತಲ್ಲ, ಮನುಷ್ಯನಿಗೆ ಯಾವ ರೀತಿ ಈಗ ನಮ್ಮ ಮನೆಯ ಹೆಣ್ಣು ಆಗಿರಬಹುದು, ನಮ್ಮ ಮನೆಗೆ ಯಾರೇ ಒಬ್ಬರು ಅತಿಥಿಗಳು ಬಂದಾಗ ಅವರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ನೋಡಿ. ಆ ಥರ ಮಹಾಲಕ್ಷ್ಮಿಯನ್ನು ನಾವು ನೋಡಿಕೊಂಡಾಗ ನಮಗೆ ಇನ್ನಷ್ಟು ದುಪ್ಪಟ್ಟಾಗುವಂಥದ್ದು. ಆ ಒಂದು ಪೌರ್ಣಮಿಯ ದಿನಗಳಲ್ಲಿ ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬಂದಾಗ ಹಾಗೂ ಗೋಮಾತೆಗೆ ಇದನ್ನು ತಿನ್ನಿಸಿದಾಗ ತಾಯಿ ನಮ್ಮ ಮನೆಗೆ ಬರ್ತಾಳೆ ಪ್ರಸನ್ನಗೊಂಡು. ಅದಕ್ಕೋಸ್ಕರನೇ ನೀವು ಪೌರ್ಣಮಿಯ ದಿನ ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಯಾಕಂದರೆ ಈ ವಸ್ತುಗಳು ಮತ್ತೆ ನಾವು ಅಡುಗೆಗೆ ಬಳಸೇ ಬಳಸ್ತೀವಿ. ಅದಕ್ಕೋಸ್ಕರ ಅಂಗಡಿಯಿಂದ ಕೊಂಡ್ಕೊಂಡು ನಾವು ಬರುವಾಗ ಲಕ್ಷ್ಮೀದೇವಿ ಆ ವಸ್ತುಗಳ ಜೊತೆ ನಮ್ಮ ಮನೆಗೆ ಬರ್ತಾಳೆ ಅನ್ನುವ ಬಹಳ ದೊಡ್ಡ ನಂಬಿಕೆ. ಆದ ಕಾರಣ ನೀವು ಈ ರೀತಿ ಮಾಡ್ಕೊಳ್ಳಿ. ಹಸುವಿಗೆ ಬೆಂಡೆಕಾಯಿ ತಿನ್ನಿಸೋದ್ರಿಂದ ನಿಮ್ಮ ಹೆಸರು ಉತ್ತಮ ಮಟ್ಟದಲ್ಲೇ ಕಾಪಾಡ್ಕೊಳ್ತಾ ಬರಬಹುದು ಸ್ನೇಹಿತರೆ. ಬೀಟ್ರೂಟ್ ಹಾಗೂ ಕ್ಯಾರೆಟ್ ಇವನ್ನು ತಿನ್ನಿಸಿದಾಗ ಮನುಷ್ಯನಿಗೆ ಏನು ಆಸೆಗಳು ಕೆಲಸಗಳಲ್ಲಿರುತ್ತೆ ನೋಡಿ. ನಿಮ್ಮ ಕೆಲಸ, ವ್ಯವಹಾರ, ಬಿಸ್ನೆಸ್ ಅಂತ ಹೇಳ್ತೀವಿ ನೋಡಿ, ತುಂಬ ಉತ್ತಮವಾಗಿ ಅಭಿವೃದ್ಧಿಯಾಗುವಂಥದ್ದು. ಅಂದರೆ ನೀವೇನೇ ವ್ಯವಹಾರ ಮಾಡ್ತಾಯಿದ್ರೂ ಕೂಡ ನಿಮ್ಮ ಹಣಕಾಸಿನ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ನೀವು ತಲುಪ್ತೀರಾ ಅಂತ ಅರ್ಥ. ಅದಕ್ಕೋಸ್ಕರ ಅದನ್ನು ತಿನ್ನಿಸಿ. ಹಾಗೂ ಒಂದು ನೀವು ದಾಸವಾಳದ ಎಲೆಯನ್ನು ತಗೊಂಡು ಬರುವಾಗ ಒಂದು ಚೆಂಬು ನೀರನ್ನು ದಾಸವಾಳದ ಗಿಡಕ್ಕೆ ಹಾಕಿಬಿಟ್ಟು ಕೈ ಎತ್ತಿ ಮುಗ್ದು ಸಂಕಲ್ಪ ಮಾಡಿಕೊಂಡು, ಈ ಪರಿಹಾರಕ್ಕೋಸ್ಕರ ನಾನು ತಗೊಳ್ತಾ ಇದ್ದೀನಿ ತಾಯಿ, ಇದರಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಗುವ ರೀತಿ ಮಾಡಮ್ಮ, ಕಾಪಾಡು ತಾಯಿ ಅಂತ ಕೇಳಿಕೊಂಡು ಒಂದು ಸುಮಾರಾಗಿ ಅಗಲವಾಗಿರುವಂಥ ಎಲೆಯನ್ನು ತಗೊಂಡು ಬಂದು, ಮೈಸೂರು ಬೇಳೆ ಅಂತ ಹೇಳ್ತೀವಿ ನೋಡಿ, ಅಂದರೂ ಕೆಂಪು ಕಲರ್ ಆರೆಂಜ್ ಕಲರಲ್ಲಿ ಇರುತ್ತಲ್ವ, ಆ ಒಂದು ಬೇಳೆಯನ್ನು ನೀವು ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬೆಲ್ಲವನ್ನು ಹಾಕಿ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಒಂದು ನಲವತ್ತೈದು ನಿಮಿಷ ಅಥವಾ ಒಂದು ಗಂಟೆ ಆದರೂ ದೇವರ ಮನೆಯಲ್ಲಿ ಇರಬೇಕು. ಇದು ಯಾಕೆ ಅಂದರೆ ಯಾರೆಲ್ಲ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರ್ತೀರ ನೋಡಿ, ಅವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ ನೀವು ಯಾವುದಾದ್ರೂ ಅರಳಿ ಮರದ ಹತ್ತಿರ ಅಥವಾ ನೀವು ಬೇವಿನ ಮರದ ಹತ್ತಿರ, ದೇವತಾ ವೃಕ್ಷಗಳು ಅಂತ ಹೇಳ್ತೀವಲ್ವ, ಆ ಮರದ ಬುಡದಲ್ಲಿ ಹಾಕಿ ಬರಬೇಕು. ಅಥವಾ ನಿಮಗೆ ಅದು ಹತ್ತಿರದಲ್ಲಿ ಇಲ್ಲ, ಸಿಕ್ಕಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ಇರುವೆಗಳು, ಕ್ರಿಮಿಕೀಟಗಳು ತಿನ್ನುವ ಸ್ಥಳಗಳಲ್ಲಿ ಒಂದು ಜಾಗದಲ್ಲಿ ಇಡಿ. ಅದನ್ನು ಅವುಗಳೆಲ್ಲ ತಿಂದಾಗ ನಮಗೆ ಉತ್ತಮವಾದ ಫಲವನ್ನು ಕೊಡುವಂಥದ್ದು. ಮನೆಗೆ ಕಲ್ಲುಪ್ಪನ್ನು ಕೊಂಡುಕೊಂಡು ಬನ್ನಿ. ಆ ದಿನ ಕಲ್ಲುಪ್ಪನ್ನು ಕೊಂಡುಕೊಂಡು ಬಂದು ನೀವು ದೇವರ ಮನೆಯಲ್ಲಿ ಸ್ವಲ್ಪ ಸಮಯದವರೆಗೂ ಇಡಿ. ಹಾಗೂ ನೋಡಿ, ಬೆಲ್ಲ ಹೇಳ್ತಾ ಇದ್ದೀನಲ್ವ, ಬೆಲ್ಲವನ್ನು ಯಾರು ಒಂದು ಈ ರೀತಿಯ ಸಂದರ್ಭಗಳಲ್ಲಿ ಕೊಂಡುಕೊಂಡು ಬರ್ತಾರೋ ಸುಮಧುರವಾದಂಥ ಕ್ಷಣಗಳು ಹಾಗೂ ಆ ಗಳಿಗೆಗಳು ನಮಗಾಗಿ ಕಾಯ್ತಾ ಇರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳದೆ ಕೊಂಡ್ಕೊಂಡು ಬಂದು ನೀವೇನಾದರೂ ಸಿಹಿಗೆ ಬಳಸಬಹುದು ಸ್ನೇಹಿತರೆ. ತಗೊಂಡು ಬನ್ನಿ, ಒಂದು ಸ್ವಲ್ಪ ಸ್ವಲ್ಪ ಆದರೂ ತಗೊಂಡು ಬನ್ನಿ. ಹಾಗೂ ಲವಂಗಗಳನ್ನು ಒಂದು ಚಿಕ್ಕ ಪ್ಯಾಕೆಟು, ಎಲ್ಲ ದೊಡ್ಡ ದೊಡ್ಡದಾಗೆ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಮಗೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿನ ಪ್ಯಾಕೆಟು ಕೂಡ ಸಿಗುತ್ತೆ.
ಆರಾಮಾಗಿ ಆ ಥರ ಇರುವಂಥದ್ದನ್ನು ನೀವೇನಾದರೂ ಕೊಂಡ್ಕೊಂಡು ಬಂದರೆ. ಅರಿಶಿಣ ಹಾಗೆ ಒಂದು ಪ್ಯಾಕೆಟು ಸ್ನೇಹಿತರೆ. ಇದನ್ನು ಮತ್ತೆ ಮತ್ತೆ ನಾವು ಅಡುಗೆಗೆ ಬಳಸೋದ್ರಿಂದ ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಆದರೆ ಇದನ್ನು ಆ ದಿನಗಳಲ್ಲಿ ಕೊಂಡ್ಕೊಂಡು ಬಂದಾಗ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಇನ್ನು ಲವಂಗಗಳು ಅಂತ ಹೇಳ್ತೀರಾ, ಲವಂಗಗಳನ್ನು ನೀವು ಕೊಂಡ್ಕೊಂಡು ಬಂದಾಗ ದೇವರ ಮನೆಯಲ್ಲಿ ಇಟ್ಟು ಆ ದಿನ ನೀವು ದೀಪಾರಾಧನೆ ಮಾಡೇ ಇರ್ತೀರ. ಅದಕ್ಕೆ ಎರಡು ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿದಾಗ ನೋಡಿ, ಎಷ್ಟೋ ಜನಕ್ಕೆ ಮನೆಯಲ್ಲಿ ಮಕ್ಕಳು ನಮ್ಮ ಮಾತು ಕೇಳ್ತಾ ಇರೋದಿಲ್ಲ. ನಾವು ಬುದ್ಧಿವಾದ ಹೇಳಿದ್ರು ಕೂಡ ಜಗಳ ಮಾಡ್ತಾರೆ, ಅವರು ಸರಿಯಾದಂಥ ದಾರಿಯಲ್ಲಿ ನಡೀತಾ ಇಲ್ಲ. ಯಾವಾಗಲೂ ಅಷ್ಟೇ ಪೇರೆಂಟ್ಸ್ಗೆ ಅವರು ಎದುರು ಮಾತಾಡ್ತಾರೆ ಅಂತ ತುಂಬ ಜನ ಪೇರೆಂಟ್ಸು ನೋವನ್ನು ಪಡ್ತಾ ಇರ್ತೀರಲ್ವ. ಹಾಗೆ ಕೆಲಸಗಳು ನಿಂತೋಗಿದೆ ಅಂದ್ಕೊಳ್ತೀರಲ್ವ. ನಿರ್ವಿಘ್ನವಾಗಿ ಎಲ್ಲ ರೀತಿಯಲ್ಲೂ ಸರಾಗವಾಗಿ ಸಾಗಬೇಕು ಅಂತ ಅಂದ್ಕೊಳ್ಳುವಂಥವರು ದೀಪಕ್ಕೆ ಎರಡು ಲವಂಗಗಳನ್ನು ಆ ದಿನ ಹಾಕಿ. ನೀವು ಯಾವಾಗಲೂ ದೀಪ ಹಚ್ಚುವಾಗ ಈ ರೀತಿಯ ಒಂದು ವಿಧಾನವನ್ನು ಫಾಲೋ ಮಾಡಿದಾಗ ನಮ್ಮ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಅದಾದ ಮೇಲೆ ನೀವು ಈ ಕಲ್ಲುಪ್ಪು ಹಾಗೂ ಬೆಲ್ಲ, ಒಂದು ಅರಿಶಿಣ ಇದನ್ನೆಲ್ಲ ನಾವು ಅಡುಗೆಗೆ ಬಳಸೋದ್ರಿಂದ ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಆ ದಿನ ನೀವು ಸಾಧ್ಯವಾದರೆ ಇಷ್ಟು ಕೊಂಡ್ಕೊಂಡು ಬರಬೇಕಾ ಅಂತ ನೀವು ಅಂದ್ಕೊಳ್ಬಹುದು. ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಕನಿಷ್ಠ ಪಕ್ಷ ಒಂದು ಎರಡಾದರೂ ನೀವು ಮನೆಗೆ ಕೊಂಡ್ಕೊಂಡು ಬನ್ನಿ, ಅಥವಾ ಒಂದಾದರೂ ನೀವು ಯಾವುದು ಅಗತ್ಯ ಇರುತ್ತೋ ಆ ದಿನದಲ್ಲಿ ಕೊಂಡ್ಕೊಂಡು ಬರಬಹುದು. ಏಕೆಂದರೆ ಕೆಲವೊಬ್ಬರಿಗೆ ಆ ವಸ್ತುಗಳನ್ನು ಕೂಡ ತಗೊಂಡು ಬರೋದಕ್ಕೆ ಆ ಸಮಯಕ್ಕೆ ದುಡ್ಡು ಅನ್ನೋದು ಇರೋದಿಲ್ಲ, ಅಷ್ಟು ಕಷ್ಟ ಇರುತ್ತೆ. ಆಗ ನೀವು ತಾಯಿಯನ್ನು ಪ್ರಾರ್ಥನೆ ಮಾಡಿ, ತೊಂದರೆ ಇಲ್ಲ, ತಗೊಂಡು ಬರಲೇಬೇಕು ಅಂತ ಏನೂ ಕಂಡೀಷನ್ ಇಲ್ಲ, ತಗೊಂಡು ಬಂದರೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ತಾಯಿಯನ್ನು ಕೇಳ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದು.